Hello friends, welcome back to my YouTube channel. ನಾಳಿನ ಸಂಚಿಕೆಯಲ್ಲಿ ಪುಟ್ಟಕ್ಕನ ಮಕ್ಕಳು ಏನಾಗುತ್ತೆ ಅಂತ ಹೇಳಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಅದಕ್ಕೂ ಮುಂಚೆ ಯಾರ್ಯಾರಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸಂಚಿಕೆಯ ಮೊದಲಿಗೆ ಬಂಗಾರಮ್ಮನ ಹತ್ರ ಗೋಪಾಲ ಕುತ್ಕೊಂಡು ಮಾತಾಡಬೇಕಾದ್ರೆ ಗೋಪಾಲ ಇದ್ದನು ಬೇರೆ ಯಾರಾದರೂ ಈ ಕೆಲಸ ಮಾಡಿದರೆ ದುಡ್ಡುಗೋಸ್ಕರ ಮಾಡ್ತಿದ್ದಾರೆ ಅಂತ ಅನ್ಕೋಬೋದಿತ್ತು, ಆದರೆ ನೀವು ಅಂತ ಹೇಳ್ತಾನೆ. ಆಗ ಬಂಗಾರಮ್ಮ ಇದ್ದವರು ನಾನೂವೇ ದುಡ್ಡುಗೋಸ್ಕರನೇ ಮಾಡಿದ್ದು ಅಂತ ಹೇಳ್ತಾರೆ. ಆ ಮಾತನ್ನ ಕೇಳಿ ಎಲ್ಲರಿಗೂ ತುಂಬಾನೇ ಶಾಕ್ ಆಗತ್ತೆ. ಆಗ ಸ್ನೇಹ ಇದ್ದಳು, ಏನು ಹೇಳ್ತಿದ್ದೀರಾ ಅತ್ತೆ ಅಂತ ಹೇಳಿ ಶಾಕಲ್ಲಿ ಕೇಳಿದಾಗ ಬಂಗಾರಮ್ಮನವರು, ಹೌದು ಸ್ನೇಹ, ನಾನು ಕಾಸ್ಗೋಸ್ಕರನೇ ಮಾಡ್ತಾ ಇರೋದು ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಇದ್ದವರು, ಇಲ್ಲ ಅಮ್ಮೋರೆ, ನಾನಂತೂ ಇದನ್ನ ನಂಬಕ್ಕಿಲ್ಲ, ಆ ವೀರಭದ್ರನೇ ಏನೋ ನಿಮಗೆ ತಕರಾರು ಮಾಡಿ ಇದನ್ನ ಮಾಡ್ಸೋನೆ ಅಂತ ಹೇಳ್ತಾರೆ. ಆಗ ಬಂಗಾರಮ್ಮ ಇದ್ದವರು, ಅಯ್ಯೋ ಪುಟ್ಟಕ್ಕ, ಆ ಥರ ಏನೂ ಇಲ್ಲ, ಈ ಬಂಗಾರಮ್ಮನ ಒತ್ತಾಯ ಮಾಡಕ್ಕೆ ಯಾರಿಂದ ಸಾಧ್ಯ ಹೇಳು ಅಂತ ಹೇಳ್ತಾರೆ. ಅಲ್ಲ ಪುಟ್ಟಕ್ಕ, ನೀನೇ ಹೇಳು, ಈಗ ಇಷ್ಟು ದಿನ ನಾನು ಬಡ್ಡಿ ವ್ಯವಹಾರ ಮಾಡ್ತಿದ್ದೆ, ಯಾಕೆ ಮಾಡ್ತಿದ್ದೆ ಹೇಳು? ಕಾಸ್ಗೋಸ್ಕರನೇ ಅಲ್ವೇ, ಇದು ಹಂಗೆಯಾ ಅಂತ ಬಂಗಾರಮ್ಮ ಹೇಳಿದ ತಕ್ಷಣ ಕಂಟಿ ಇದ್ದೋನು, ಇಷ್ಟು ದಿನ ನಾವು ಬಡ್ಡಿ ವ್ಯವಹಾರ ಮಾಡ್ತಾ ಇದ್ದಿದ್ದು ಕಾಸ್ಗೋಸ್ಕರನಾ ಅಂತ ಕೇಳ್ತಾನೆ. ಕಷ್ಟದಲ್ಲಿದ್ದವ್ರಿಗೆ ದುಡ್ಡು ಸಿಗಬೇಕು, ಅವರು ಬದುಕನ್ನ ಕಟ್ಕೋಬೇಕು ಅಂತ ಅಲ್ವಾ ಅಂತ ಕೇಳ್ತಾನೆ. ಆಗ ಬಂಗಾರಮ್ಮ ಇದ್ದವರು, ಹೌದು ಕಂಟಿ, ನೀ ಹೇಳೋದು ದಿಟಾನೇ, ಆದರೆ ನಾವು ಏನೇ ಮಾಡಿದ್ರು ಊರ್ನವ್ರ ಕಣ್ಣಿಗೆ ನಾವು ದುಡ್ಡು ಮಾಡೋಕ್ಕಾಗೆ ಮಾಡ್ತಿದ್ದೀವಿ ಅಂತ ಅಲ್ವಾ ಅವ್ರು ಅಂದ್ಕೊಂಡಿದ್ದು ಅಂತ ಬಂಗಾರಮ್ಮ ಹೇಳ್ತಾರೆ. ಅದೇ ಥರ ಇದೂ ಒಂದು ವ್ಯವಹಾರ ಅಷ್ಟೇ, ಅದರಲ್ಲೂ ನಾವೇನು ಬೇರೆಯವ್ರಿಗೆ ಒತ್ತಾಯ ಮಾಡಿ ನೀವು ಇಲ್ಲೇ ಬಂದು ಕುಡಿಬೇಕು ಅಂತ ಏನು ಹೇಳ್ತಿಲ್ವಲ್ಲ, ಇಲ್ವಲ್ಲ, ಇಷ್ಟ ಇದ್ದವ್ರು ಬರ್ತಾರೆ ಕುಡಿತಾರೆ ಅಷ್ಟೇ. ಅದರಲ್ಲೂ ನಾನು ಕಾನೂನು ವಿರುದ್ಧವಾಗಂತೂ ಏನನ್ನೂ ಮಾಡಿಲ್ಲ ಕಂಟಿ, ಕಾನೂನಿಗೆಲ್ಲ ಅನುಸರಿಸಿನೇ ನಾನು ಇದನ್ನೆಲ್ಲ ಮಾಡಿರೋದು ಅಂತ ಬಂಗಾರಮ್ಮ ಕಂಟಿಗೆ ಹೇಳ್ತಾರೆ. ಮತ್ತೆ ಬಂಗಾರಮ್ಮ ಸ್ನೇಹನ್ನ ಕೇಳ್ತಾರೆ, ಸ್ನೇಹ ನೀನೇ ಹೇಳು, ನಾನು ಮಾಡಿದ್ರಾಗ ಏನಾದರೂ ತೆಪ್ಪಾಯ್ತಾ ಅಂತ ಕೇಳ್ತಾರೆ. ಕಳ್ಬಟ್ಟಿ ಮಾರೋದು ತಪ್ಪಾರದಿಂದ ಅನುಮತಿ ತಗೊಂಡು ಮಾಡ್ತಿರೋದು, ಇದ್ರಲ್ಲಿ ನಂದೇನಾರ ತಪ್ಪಾಯ್ತನವ್ವ ಅಂತ ಸ್ನೇಹನ್ನ ಕೇಳಿದಾಗ ಸ್ನೇಹ ಇದ್ದೋಳು, ಕಾನೂನು ಪ್ರಕಾರ ಏನೂ ತಪ್ಪಿಲ್ಲ, ಆದರೂ ನೀವು ಹೀಗೆ ಮಾಡಿರೋದು ಅಂತ ಹೇಳ್ತಿರ್ಬೇಕಾದ್ರೆ ಕಂಟಿ ಇದ್ದೋನು, ಇದನ್ನ ನನ್ನ ಹತ್ರ ಮೊದಲು ನೀನು ಯಾಕೆ ಹೇಳಲಿಲ್ಲ ಅವ್ವ ಅಂತ ಕೇಳ್ತಾನೆ. ಆಗ ಬಂಗಾರಮ್ಮ ಇದ್ದರು, ಏ ಇದೆಲ್ಲ ಒಂದು ಸಣ್ಣ ವಿಷಯ ಕಂಟಿ, ಇದನ್ನೆಲ್ಲ ಹೇಳ್ಕೊಂಡು ಕೂರೋಕ್ಕಾಗತ್ತಾ, ಹಿಂಗೆ ಮರ್ತೋಯ್ತು ಅಷ್ಟೇ ಅಂತ ಹೇಳ್ತಾಳೆ. ಎಲ್ರು ತುಂಬಾನೇ ಅಸಮಾಧಾನದಿಂದ ಇರ್ತಾರೆ. ಆಗ ಬಂಗಾರಮ್ಮ ಇದ್ದವರು, ನನಗೆ ಎಲ್ಲ ಅರ್ಥ ಆಗತ್ತೆ, ಎಲ್ಲರಿಗೂ ನನ್ನ ಮೇಲೆ ತುಂಬ ಅಸಮಾಧಾನ ಇದೆ ಅಂತ ನನಗೆ ಚೆನ್ನಾಗಿ ಅರ್ಥ ಆಗುತ್ತೆ, ಈ ಕೆಲಸನೂ ನಾನು ಮಾಡ್ತಿರೋದು ಜನರು ಒಳ್ಳೇದಕ್ಕೋಸ್ಕರನೇ. ಈ ಸಹಕಾರಿ ಬ್ಯಾಂಕ್ ಶುರು ಆದಮೇಲೆ ನನ್ನ ಬಡ್ಡಿ ವ್ಯವಹಾರ, ಅದರಲ್ಲಿ ಬರ್ತಿದ್ದಿದ್ದ ದುಡ್ಡು ಎಲ್ಲ ನಿಂತೋಯ್ತು. ಅದರಿಂದ ಬಡ ಮಕ್ಕಳಿಗೆ, ವಯಸ್ಸಾದವರಿಗೆ, ಕೈಲಾಗದೇ ಇದ್ದವರಿಗೆ ಎಲ್ಲರಿಗೂ ಸಹಾಯ ಮಾಡದೇ ಇರೋಂಗಾಗೋಯ್ತು. ಅದಕ್ಕೆ ಈ ಬಾರ್ ಶುರು ಮಾಡಿದ್ದು, ಕಷ್ಟದಲ್ಲಿರೋರಿಗೆ ಸಹಾಯ ಆಗಲಿ ಅಂತಲೇ ಇದನ್ನು ಶುರು ಮಾಡಿದ್ದು. ಎಲ್ಲರ ಕಣ್ಣಿಗೂ ನಾನು ಕೆಟ್ಟೋಳಾಗಿ ಕಂಡ್ರೂ ಪರವಾಗಿಲ್ಲ, ಆ ಬಾರಲ್ಲಿ ಬಂದಿರೋ ಅಷ್ಟು ದುಡ್ಡನ್ನು ಒಳ್ಳೇದಕ್ಕೆ ಉಪಯೋಗ್ಸೋಣ, ಇದಕ್ಕೆಲ್ಲ ಉಪಯೋಗ್ಸೋಣ ಅಂತಲೇ ಇದ್ದೀನಿ ಅಂತ ಹೇಳ್ತಾಳೆ ಬಂಗಾರಮ್ಮ. ನಾನೇನಾದರೂ ವೀರಭದ್ರನ ಮುಖಾಂತರ ಈ ಬಾರ್ ಶುರು ಮಾಡಿಲ್ಲ ಅಂತ ಹೇಳಿದರೆ ಅವನು ಕದ್ದು ಕಳ್ಬಟ್ಟಿ ಮಾರಕ್ಕೆ ಶುರು ಮಾಡ್ತಿದ್ದ. ಅದನ್ನ ತಡೆಯೋಕ್ಕೆ ಅಂತಲೇ ನಾನು ಈ ದಾರಿ ಆರಿಸ್ಕೊಂಡೆ.
ನಾನು ಮಾಡಿದ್ದು ಈಗಲೂ ನಿಮಗೆ ತಪ್ಪೈತೆ ಅಂತ ಅನ್ನಿಸ್ತಿದ್ರೆ ಈಗಲೇ ಹೇಳಿ, ನಾನು ಎಲ್ರ ಮುಂದೆ ಕ್ಷಮೆ ಕೇಳಿ ಆ ಬಾರ್ನ ಮುಚ್ಚಿಸ್ತೀನಿ ಅಂತ ಬಂಗಾರಮ್ಮ ನಾಟಕ ಮಾಡ್ತಾಳೆ. ಆದರೆ ಎಲ್ಲರೂ ಒಂದು ದೆಪ್ತಿ ಮಡಿಕೊಳ್ಳಿ, ನಾನು ಕಾನೂನು ಪ್ರಕಾರ ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ಅಲ್ಲಿಂದ ಎದ್ದು ಹೊರ ಹೋಗ್ತಾರೆ ಬಂಗಾರಮ್ಮ. ಆಗ ಗೋಪಾಲ ಇದ್ದವನು ಕಂಟಿಗೆ, ಅಳಿಯಂದ್ರೆ ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ, ಆದರೂ ಅಮ್ಮನವ್ರು ಮಾಡಿದ್ದು ನಂಗೆ ಯಾಕೋ ಸರಿ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ಆಗ ಪುಟ್ಟಕ್ಕ ಇದ್ದವರು, ಅಮ್ಮನೋರು ಕಾರಣ ಇಲ್ಲದೆ ಏನನ್ನೂ ಮಾಡೋಕ್ಕಿಲ್ಲ ಅಂತ ಹೇಳ್ತಿರುವಾಗ ಗೋಪಾಲ ಇದ್ದನು, ಏನು ಒಳ್ಳೇದಿತ್ತು ಪುಟ್ಟಮ್ಮಿ, ಏನು ಕಾರಣ ಇರ್ತದೆ ಪುಟ್ಟಮ್ಮಿ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡೋದಕ್ಕೆ ಕಾಸು ಬೇಕಾಯ್ತದೆ, ಕಾಸು ಸಂಪಾದನೆ ಮಾಡೋಕ್ಕೆ ವ್ಯವಹಾರ ಮಾಡ್ತಾ ಇದ್ದೀನಿ ಅಂದರು. ಇಂಥ ವ್ಯವಹಾರನ ಒಪ್ಕೊಳ್ಳೋಕ್ಕಾಯ್ತದ? ಬಂಗಾರಮ್ಮನವ್ರು ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತ ಗೊತ್ತಿದ್ದಿದ್ರೆ ಸುಮ್ಕೆ ಇದ್ಬಿಡ್ತಿದ್ದೆ, ಅಳಿಯಂದ್ರಿಗೆ ಹೇಳಿ ಮನ್ಸು ನೋಯಿಸ್ತಿರ್ಲಿಲ್ಲ ಅಂತ ಗೋಪಾಲ ಹೇಳ್ತಿರುವಾಗ ಕಂಟಿ ಇದ್ದನು, ನೀವು ಹೇಳಲಿಲ್ಲ ಅಂದ್ರೂ ವಿಷಯ ಹೆಂಗಾದ್ರೂ ಮಾಡಿ ಗೊತ್ತಾಗ್ತಿತ್ತು ಮಾವಯ್ಯ ಅಂತ ಕಂಟಿ ಬೇಜಾರಲ್ಲೇ ಹೇಳ್ತಾನೆ. ಆಗ ಸ್ನೇಹಂಗೆ ಆ ಲೆಟ್ರ್ ಓದಿದ್ದೇ ನೆನಪಾಗತ್ತೆ. ನಿಮ್ಮನೆ ಅಪಾಯದಲ್ಲಿದೆ, ನಿಮ್ಮನೇಲಿರೋದು ಬಂಗಾರಮ್ಮ, ಅವ್ರ ಜೊತೆ ಇರೋರೂ ಒಳ್ಳೆಯವರಲ್ಲ, ನಾನು ಹಿತೈಷಿಯಾಗಿ ಹೇಳ್ತಿದ್ದೀನಿ, ನೀನು ಅತ್ತೆ ಅನ್ಕೊಂಡಿರೋರು ಮತ್ತೆ ಆ ವ್ಯಕ್ತಿ ಮಾತಾಡೋದನ್ನ ನಾನು ಕಣ್ಣಾರೆ ನೋಡಿದ್ದೀನಿ, ಹುಷಾರಾಗಿರಿ ಅಂತ ಓದಿದ್ದು ಸ್ನೇಹಂಗೆ ನೆನಪಾಗತ್ತೆ.
ಅಲ್ಲ.
ಆಗ ಶ್ರೀ ಇದ್ದೋನು ಸ್ನೇಹನ ನೋಡ್ತಾನೆ. ಅವಳು ಸುಮ್ಮನೆ ನಿಂತಿರೋದನ್ನ ನೋಡಿ ಯಾಕೆ ಮೆಸ್ಸು ಸುಮ್ಮನಾಗ್ಬಿಟ್ರಿ ಅಂತ ಕೇಳ್ತಾನೆ. ಆಗ ಸ್ನೇಹ ಇದ್ದವಳು ಏನಿಲ್ಲ ಶ್ರೀ ಅಂತ ಹೇಳ್ತಾಳೆ. ಆಗ ಕಂಟಿ ಇದ್ದೋನು, ಅವ್ವ ಮಾಡಿದ್ದು ತಪ್ಪು ಅಂತ ನಿಮಗೂ ಅನಿಸ್ತೈತೆ ಅಲ್ವಾ ಅಂತ ಕೇಳ್ತಾನೆ. ಆಗ ಸ್ನೇಹ ಇದ್ದೋಳು, ಕಾನೂನು ಪ್ರಕಾರ ತಪ್ಪಲ್ಲ ಆದರೆ ಅಂತ ಹೇಳ್ತಿರುವಾಗ ಕಂಟಿ ಇದ್ದೋನು, ಕಾನೂನು ಪ್ರಕಾರ ತಪ್ಪಿಲ್ಲ, ಆದರೆ ಅವ್ವ ಹಿಂಗೆ ಮಾಡ್ತಾರೆ ಅಂತ ನಿಮ್ಮ ಕೈಲಿ ನಂಬಕ್ಕಾಗ್ತಿಲ್ಲ ಅಲ್ವಾ ಅಂತ ಕೇಳ್ತಾನೆ. ಆಗ ಪುಟ್ಟಕ್ಕ ಇದ್ದೋರು, ಅಲ್ಲ ಈ ತೀರ್ಮಾನನ ಬಂಗಾರಮ್ಮನವರೇ ತಕ್ಕೊಂಡ್ರು ಅಥವಾ ಆ ಈರ್ಭದ್ರನೇ ಏನೋ ತಲೆ ಕೆಡಿಸಿ ತಗೊಳ್ಳೋ ಹಾಗೆ ಮಾಡಿದ್ನೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ. ಆಗ ಕಂಟಿ ಇದ್ದೋನು ತುಂಬ ಸಿಟ್ಟಿನಲ್ಲಿ, ಅಲ್ವಾ ಅವನೇನೋ ಮಾಡಿರ್ತಾನವ್ವ, ಇಲ್ಲ ಅಂದರೆ ನನ್ನವ್ವ ಹಿಂಗೆ ಮಾಡೋಳೆ ಅಲ್ಲ, ನನ್ನ ಅವ್ವನ ಬಗ್ಗೆ ನಂಗೆ ಸಂದ ಗೊತ್ತೈತೆ, ಅವಳಿಂದ ಕೆಲ್ಸಕ್ಕೆಲ್ಲ ಕೈ ಹಾಕಲ್ಲವ್ವ, ಇದಕ್ಕೆಲ್ಲ ಒಪ್ಪಿಲ್ಲ ಅಂತ ಹೇಳಿದ್ರೆ ಅರ್ಧರಿಲಿ ಊರ್ ಹಾಳು ಮಾಡ್ತೀನಿ ಅಂತ ಅವ್ವಂಗೆ ಬೆದರಿಕೆ ಹಾಕಿರ್ತಾನೆ. ಪಾಪ ಅವ್ವ ಇದಕ್ಕೆ ಒಪ್ಕೊಂಡಿರ್ತಾಳೆ. ಕರೆಕ್ಟು, ನಂಗೆ ಈಗೆಲ್ಲ ಅರ್ಥ ಆಗ್ತೈತೆ.
ಮೆಸ್ಸು.
ಹೊರಡುಮಾ ಅಥವಾ ನೀವಿನ್ನೂ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇರ್ತೀರಾ ಅಂತ ಸ್ನೇಹನ್ನ ಕೇಳ್ತಾನೆ. ಆಗ ಸ್ನೇಹ ಇದ್ದೋಳು, ಇಲ್ಲ ಇಲ್ಲ ನಾನು ನಿಮ್ಮ ಜೊತೆ ಬರ್ತೀನಿ ಅಂತ ಹೇಳಿ ಪುಟ್ಟಕ್ಕಂಗೆ ಹೋಗಿ ಬರ್ತೀನಿ ಅಂತ ಹೇಳ್ತಾಳೆ. ಹೊರಡ್ಬೇಕಾದ್ರೆ ಸಹನನ್ನ ಫೋಟೋನ ನೋಡ್ತಾಳೆ. ಅವಳಿಗೆ ಆ ಫೋಟೋ ನೋಡಿದ ತಕ್ಷಣ ಅವಳು ಆ ಲೆಟರನ್ನು ಮತ್ತೆ ಆ ಲೆಟರನ್ನು ಮತ್ತೆ ಸಹನನ್ ಹ್ಯಾಂಡ್ ರೈಟಿಂಗ್ಗೆ ಕಂಪೇರ್ ಮಾಡ್ತಾಳೆ. ಅಕ್ಕನ ಹ್ಯಾಂಡ್ ರೈಟಿಂಗು ಮತ್ತೆ ಈ ಲೆಟರಲ್ಲಿರೋ ಹ್ಯಾಂಡ್ ರೈಟಿಂಗು ಎರಡು ಒಂದೇ ಥರ ಇದೆ ಅಂತ ಅದನ್ನೇ ಯೋಚನೆ ಮಾಡ್ಕೋತಾ ಸಹನನ್ ಫೋಟೋ ನೋಡ್ಕೋತಾ ಬರ್ತಾಳೆ. ಮನೆಯಿಂದ ಹೊರಡ್ಬೇಕಾದ್ರೆ ಪುಟ್ಟಕ್ಕ ಇದ್ದವರು, ಸ್ನೇಹ ಒಂದು ನಿಮಿಷ ತಡಿ ಅಂತ ನಿಲ್ಲಿಸಿ ಒಬ್ರು ಅಜ್ಜನ್ನ ಕರೆದು, ಇವಳು ನನ್ನ ಮಗಳು, ಇವರು ಅವಳ ಗಂಡ, ನನ್ನ ಅಳಿಯಂದ್ರು ಅಂತ ಪರಿಚಯ ಮಾಡ್ಕೊಡ್ತಾಳೆ. ನಿಮ್ಮ ಮಗಳನ್ನ ಕರೀರಿ, ಪರಿಚಯ ಮಾಡ್ಸುಮ ಅಂತ ಆ ಮುದ್ಕಂಗೆ ಹೇಳ್ತಾಳೆ ಪುಟ್ಟಕ್ಕ. ಆಗ ಆ ವಯಸ್ಸಾದವರು ಅಜ್ಜ ಇದ್ದವರು ಪುಟ್ಟಿ ಅಂತ ಹೇಳಿ ಕರೀತಾರೆ.
ಅವಳು ಮುಖ ಎಲ್ಲ ಮುಚ್ಕೊಂಡು ಬರ್ತಾಳೆ. ಅದೇ ತಕ್ಷಣ ಕಂಟಿಗೂ ಒಂದು ಕಾಲ್ ಬರುತ್ತೆ. ಕಂಟಿ ಮೆಸ್ಸು ನಾನು ಒಂದು ನಿಮಿಷ ಬಂದೆ ಅಂತ ಹೇಳಿ ಆ ಕಾಲ್ನ ಪಿಕ್ ಮಾಡಕ್ಕಂತ ಆ ಕಡೆ ಸೈಡ್ಗೆ ಹೋಗ್ತಾನೆ. ಆಗ ಸ್ನೇಹ ಇದ್ದಳು, ಯಾರವ ಇವರು ಅಂತ ಕೇಳಿದಾಗ ಪುಟ್ಟಕ್ಕ ಇವರಿಬ್ರುವೆ ನಮ್ಮ ಮೆಸ್ನಲ್ಲೇ ಕೆಲಸ ಮಾಡ್ಕೊಂಡಿರ್ತೀವಿ ಅಂದ್ರು, ನಾನುವೇ ಹೂ ಅಂದಿದ್ದೀನಿ ಅಂತ ಪುಟ್ಟಕ್ಕ ಹೇಳಿದಾಗ ಸ್ನೇಹ ಇಲ್ಲೇ ಇರ್ತಾರಾ, ಯಾವ ಊರು ನಿಮ್ದು ಅಂತ ಸ್ನೇಹ ಅವ್ರಿಗೆ ಕ್ವೆಶನ್ ಕೇಳಿದಾಗ ಅವರು ತಡ್ಬಡಿಸ್ತಾ ಮಂಡ್ಯ ಹತ್ರ ನಮ್ದು ಒಂದು ಹಳ್ಳಿ ಅಂತ ಹೇಳಿ, ಏನೋ ಕಷ್ಟ ಬಂದು ಮನೆ ಮಠ ಎಲ್ಲ ಕಳ್ಕೊಬಿಟ್ವಿ, ಇರಕ್ಕೆಲ್ಲೂ ಜಾಗ ಇರ್ಲಿಲ್ಲ, ಮಗಳು ಬೇರೆ ಜೊತೆಲಿದ್ದಾಳೆ, ಸ್ವಲ್ಪ ಆಸ್ಪತ್ರೆ ಖರ್ಚು ಇತ್ತು ಅದಕ್ಕೆ ಅಂತ ಹೇಳ್ತಿರುವಾಗ ಸ್ನೇಹ ಇದ್ದೋಳು, ನಮ್ಮ ಅವ್ವಂಗೆ ದೊಡ್ಡ ಮನ್ಸು, ಯಾರಾದ್ರೂ ಕಷ್ಟದಲ್ಲಿದ್ದೋರು ಸಹಾಯ ಕೇಳ್ಕೊಂಡು ಬಂದ್ರೆ ಇಲ್ಲ ಅಂತ ಹೇಳಿ ಅಭ್ಯಾಸನೇ ಇಲ್ಲ ಅನ್ಸತ್ತೆ, ತಾನ್ ಇಟ್ಕೊಂಡಿರೋ ಅನ್ನನೂ ಕೊಡೋದಿಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ, ಅವಳು ಒಳ್ಳೆತನಕ್ಕೆ ನಮಗೆಲ್ಲರಿಗೂ ಒಳ್ಳೇದಾಗತ್ತೆ ಅನ್ನೋದು ನನ್ನ ನಂಬಿಕೆ, ನಮ್ಮವ್ವ ನಿಮ್ಮ ಮೇಲೆ ಇಟ್ಟಿರೋ ನಂಬಿಕೆನ ಉಳ್ಸ್ಕೊಳ್ಳಿ ಅಂತ ಸ್ನೇಹ ಹೇಳಿದಾಗ ನಮ್ಮಿಂದ ಯಾವ ತೊಂದ್ರೆನೂ ಆಗೋದಿಲ್ಲಮ್ಮ, ಸ್ವಲ್ಪ ಕೈಯಲ್ಲಿ ಕಾಸು ಆಗ್ತಿದ್ದಂಗೆ ನಾವಿಲ್ಲಿಂದ ಹೊರಟ್ಬಿಡ್ತೀವಿ ಅಂತ ಅವರು ಹೇಳಿದಾಗ ಪುಟ್ಟಕ್ಕ ಇದ್ದವರು, ಅಯ್ಯೋ ನನ್ನ ಮಗಳು ಆ ಥರ ವೇದಲ್ಲಿ ಹೇಳಲಿಲ್ಲ, ತಪ್ಪು ತಿಳ್ಕೊಬೇಡಿ, ಈ ಹೆಣ್ಮಗಿನ ಕರ್ಕೊಂಡು ಎಲ್ಲಿ ಅಂತ ಹೋಗ್ತೀರಾ, ಮೈಗೆ ಬೇರೆ ಹುಷಾರಿಲ್ಲ ಅಂತೀರಾ, ಇರಿ ಇಲ್ಲೇ ಇದ್ದು ಸುಧಾರಿಸ್ಕೊಳ್ಳಿ, ಆಮೇಲೆ ಹೋದ್ರಾಯ್ತು, ನಮಗೆ ಯಾರಿಗೂ ತೊಂದರೆ ಇಲ್ಲ ಅಂತ ಪುಟ್ಟಕ್ಕ ಹೇಳ್ತಾರೆ. ಆಗ ಸ್ನೇಹ ಇದ್ದಳು, ನಿಮ್ಮ ಮಗಳಾಕೆ ತಲೆ ತೆಗೆಸ್ಕೊಂಡೇ ನಿಂತ್ಕೊಂಡಿದ್ದಾರೆ, ಯಾರನ್ನೂ ನೋಡಬಾರ್ದು ಅಂತಾನಾ ಅಂತ ಕೇಳ್ತಾಳೆ. ಆಗ ಆ ಅಜ್ಜ ಇದ್ದವರು, ಇಲ್ಲ ಹಂಗೇನಿಲ್ಲ ಅಂತ ಹೇಳ್ತಿರುವಾಗ್ಲೇನೆ ಸ್ನೇಹ ಯಾಕೆ ಮುಸ್ಕು ಹಾಕೊಂಡಿದ್ದಾರೆ ಅಂತ ಕೇಳಿದಾಗ ಅಜ್ಜ ಇದ್ದವರು, ಅವಳು ಮೊದ್ಲಿಂದಾನೂ ಹಾಗೇನೆ, ಗಂಡ್ಮಕ್ಳಿದ್ರೆ ತಲೆ ಎತ್ತಿ ನೋಡೋದಿಲ್ಲ ಅಂತ ಹೇಳ್ತಾರೆ. ಆಗ ಸ್ನೇಹ ಇದ್ದವಳು, ಯಾವ ಕಾಲದಲ್ಲಿ ಇದ್ದೀರಾ ನೀವಿನ್ನು, ಗಂಡ್ಮಕ್ಳು ಬಿಡಿ, ಹೆಣ್ಮಕ್ಳು ಯಾವಾಗ್ಲೂ ತಲೆ ಎತ್ತಿನೇ ನಡಿಬೇಕು, ನೀವು ಮುಸುಕ್ ತೆಗೀರಿ ಅಂತ ಸ್ನೇಹ ಹೇಳಿದಾಗ ಅವಳು ಮುಸುಕ್ ತೆಗಿಯೋಕಂತ ಕೈ ಹಾಕ್ತಿರುವಾಗ ಸ್ನೇಹ ಮತ್ತೆ ನಿಮ್ಮ ಹೆಸರು ಅಂತ ಕೇಳ್ತಾಳೆ. ಆಗ ಅಜ್ಜ ಇದ್ದವರು, ಬೇಡ ಪುಟ್ಟಿ, ನಿನ್ ನಿಜವಾದ ಹೆಸರನ್ನ ಹೇಳ್ಬೇಡ ಅಂತ ಸನ್ನೆ ಮಾಡ್ತಾರೆ. ಮತ್ತೆ ಸ್ನೇಹ ಇದ್ದವಳು, ನನ್ನ ಹೆಸರು ಸ್ನೇಹ, ನೀವು ಅಂತ ಕೇಳ್ತಾಳೆ. ಅದೇ ತಕ್ಷಣ ಕಂಟಿ ಅಲ್ಲಿಗೆ ಗಾಬರಿಯಿಂದ ಬಂದು, ಮೆಸ್ಸು ಅರ್ಜೆಂಟ್ ಕೆಲಸ ಬಂದೈತೆ ಬನ್ನಿ ಅಂತ ಸ್ನೇಹನ್ನ ಕರೀತಾನೆ. ಹಾಗೆ ಪುಟ್ಟಕ್ಕಂಗೆ ಬರ್ತೀವಿ ಅಂತ ಹೇಳಿ ಇಬ್ರು ಅಲ್ಲಿಂದ ಹೊರಡ್ತಾರೆ. ಆಗ ಪುಟ್ಟಕ್ಕ, ಹೋಗಿ ನೀವು ನಿಮ್ ಕೆಲಸ ನೋಡ್ಕೊಳ್ಳಿ ಅಂತ ಅಜ್ಜಂಗೆ ಮತ್ತೆ ಮಗಳಿಗೆ ಹೇಳ್ ಕಳಿಸ್ತಾರೆ. ಈ ಕಡೆ ಸಹನಾ, ಕಾಳಿ ಮತ್ತೆ ಕೃಷ್ಣಪ್ಪ ಮೂರ್ ಜನನು ಸೇರ್ಕೊಂಡು ಬಂಗಾರಮ್ಮನವ್ರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಆಗ ಸಹನಾ ಇದ್ದೋಳು, ಏನ್ ಹೇಳ್ತಿದ್ದೀರಾ ಅಪ್ಪಯ್ಯ ನೀವು ಅಂತ ಕೇಳಿದಾಗ, ಹೂನಮ್ಮ ಇವಳು ದೊಡ್ಡ ಕಳ್ಳಿ ಇವಳು ಅಂತ ಹೇಳುವಾಗ ಕಾಳಿ ಇದ್ದನು, ಏನ್ ಹೇಳ್ತಿದ್ದೀರಾ ನೀವು, ನಮ್ಮೂರ್ ದೇವಿಪುರದಾಗೋ ಅಥವಾ ಮಾದಪುರದಾಗ್ಲೋ ಏನಾರು ಹೇಳಿದ್ರೆ ಇಡೀ ಊರಿ ಊರೇ ತಿರುಗ್ ಬೀಳ್ತಿತ್ತು, ಬಂಗಾರಮ್ಮನವರು ನಮ್ ಇಡೀ ಸುತ್ತಮುತ್ತ ಊರ್ಗೆ ದೇವ್ರಿದ್ದಂಗೆ ಅಂತ ಕಾಳಿ ಅವ್ರಿಗೆ ಹೇಳಿದಾಗ ಕೃಷ್ಣಪ್ಪ ಇದ್ದೋರು, ಬಂಗಾರಮ್ಮನವರು ಇಡೀ ಊರಿಗೆ ದೇವರಾಗಿರ್ಬೋದು ಕಣಪ್ಪ, ಆದ್ರೆ ಇವಳು ರಾಕ್ಷಸಿ ಅಂತ ಅವರು ಹೇಳಿದಾಗ ಸಹನಾ ಇದ್ದೋಳು, ಅತ್ತೆ ಜಾಗದಲ್ಲಿ ಇವ್ರು ಬಂದ್ ಕುಂತವ್ರ, ಇದು ಹೇಗ್ ಸಾಧ್ಯ ಅಂತ ಗಾಬರಿಯಿಂದ ಕೇಳ್ತಾಳೆ. ಅಯ್ಯಯ್ಯೋ, ಇದೇ ನವಿ ಕೇಳಿದ್ರೆ ತಲೆ ಕೆಡ್ತೈತಿ, ಇದೆಲ್ಲ ನಿಜ ಜೀವನದಲ್ಲೂ ಸಾಧ್ಯ ಆಗತ್ತಾ ಅಂತ ಕಾಳಿ ಗಾಬರಿಯಿಂದ ಕೇಳ್ತಾನೆ. ಒಳ್ಳೆ ಪಿಕ್ಚರ್ ಕತೆ ನೋಡ್ದಂಗೆ ಆಗ್ತೈತೆ ಅಂತ ಕಾಳಿ ಹೇಳಿದಾಗ ಕೃಷ್ಣಪ್ಪ ಇದ್ದವರು, ಇವಳ ಜೀವನನೂ ಪಿಕ್ಚರ್ ಹಂಗೇನೆ, ಯಾವುದಕ್ಕೂ ಹಿಂದೆ ಮುಂದೆ ನೋಡೋದಿಲ್ಲ ಈ ಸಿಂಗಾರಮ್ಮ ಅಂತ ಕೃಷ್ಣಪ್ಪ ಹೇಳಿದಾಗ, ಓ ಈ ಅಮ್ಮನ ಹೆಸರು ಸಿಂಗಮ್ಮನಾ ಅಂತ ಕಾಳಿ ಕೇಳ್ತಾನೆ. ಸಿಂಗಾರವ್ವ, ಆದ್ರೆ ಅವಳನ್ನ ಎಲ್ಲರೂ ಸಿಂಗಮ್ಮ ಅಂತ ಹೇಳಿ ಕರೀತಾರೆ ಅಂತ ಕೃಷ್ಣಪ್ಪ ಮತ್ತೆ ಹೇಳ್ತಾರೆ. ಆಗ ಸ್ನೇಹ ಮತ್ತೆ ಕಾಳಿ ಇಬ್ರು ಕೂಡ ಒಂದೇ ಸರಿಗೆ ಶಾಕಲ್ಲಿ ಅವಳಿ ಜವಳಿನಾ ಅಂತ ಕೇಳಿದಾಗ ಕೃಷ್ಣಪ್ಪ, ಇರ್ಬೋದೇನೋ, ಆದ್ರೆ ನಿಮಗೆ ಗೊತ್ತಿಲ್ವಾ ಅದು ಅಂತ ಕೇಳ್ತಾರೆ. ಸಹನಾ ಇದ್ದೋಳು, ಇಲ್ಲ ಅಪ್ಪಯ್ಯ, ಬಂಗಾರತ್ತೆಗೆ ಅಕ್ಕನೋ ತಂಗಿನೋ ಇದ್ದಾರೆ ಅಂತ ಹೇಳಿ ನಮ್ಗೆ ಯಾರಿಗೂ ಗೊತ್ತಿಲ್ಲ ಅಂತ ಸಹನಾ ಹೇಳಿದಾಗ, ಜೈಲ್ ರಿಪೋರ್ಟಲ್ಲೂ ಅವಳು ಅನಾಥೆ ಅಂತ ಬರ್ಸಿದ್ದು ನೆನ್ಪುಂಟು ಅಂತ ಕೃಷ್ಣಪ್ಪ ಹೇಳ್ತಾರೆ. ಆದ್ರೆ ಒಂದಂತೂ ನಿಜ, ಅವಳು ಆ ಮನೆಗೆ ಹಾವು ನುಸುಳ್ದಂಗೆ ನುಸುಳ್ಕೊಂಡು ಹೋಗಿದ್ದಾಳೆ ಅಂತ ಅಂದ್ರೆ ಆ ಮನೆಗೆ ಅಪಾಯ ಕಾದಿದ್ದಂತೂ ನಿಜ ಅಂತ ಕೃಷ್ಣಪ್ಪ ಹೇಳಿದ ಕೂಡ್ಲೇನೆ ಸಹನಾ, ಕಾಳಿ ಈ ವಿಷಯನ ಮೊದಲು ಸ್ನೇಹಂತಾವ ಹೇಳಬೇಕು. ಆಗ ಕಾಳಿ ಇದ್ದೋನು, ಹೇಳ್ಬೋದು, ಆದ್ರೆ ಯಾರು ತಾವು ಹೇಳೋದು, ಏನಂತ ಹೇಳೋದು, ಈ ವಿಷಯನ ನಾವು ಹೇಳಿದ್ರೆ ನಂಬ್ತಾರಾ ಅಂತ ಕೇಳ್ತಾನೆ. ಆಗ ಕೃಷ್ಣಪ್ಪ ಇದ್ದೋರು, ನಾನು ಸಿಂಗಾರಮ್ಮನ ಫೈಲ್ಸ್ನ ಕಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ, ಆದಷ್ಟು ಬೇಗ ಅವಳನ್ನ ತಡಿಬೇಕು ಅಂತ ಕೃಷ್ಣಪ್ಪ ಹೇಳಿದ ಕೂಡ್ಲೇನೆ ಸಹನಾ, ಕಾಳಿ ನಾವು ಊರಿಗೆ ಹೊರಡೋಣ ಅಂತ ಕಾಳಿಗೆ ಹೇಳ್ತಾಳೆ. ಆಗ ಕಾಳಿ ಶಾಕಲ್ಲಿ ಊರ್ಗ ಅಂತ ಕೇಳಿದಾಗ ಸಹನಾ, ನಾವಿನ್ನೂ ತಡ ಮಾಡಬಾರ್ದು, ನನ್ನ ಬಗ್ಗೆ ಸತ್ಯ ಗೊತ್ತಾದ್ರೂ ಪರವಾಗಿಲ್ಲ, ಆದ್ರೆ ಬಂಗಾರಮ್ಮ ಸಿಂಗಾರಮ್ಮನವ್ರ ಸತ್ಯ ಗೊತ್ತಾಗ್ಲೇಬೇಕು ಅಂತ ಕಾಳಿಗೆ ಮತ್ತೆ ಕೃಷ್ಣಪ್ಪಂಗೆ ಹೇಳ್ತಾಳೆ. ಪುಟ್ಟಕ್ಕನ ಮೆಸ್ಸಲ್ಲಿ ಆ ಅಜ್ಜ ತುಂಬಾ ಕೆಲಸ ಮಾಡ್ತಾ ಇರ್ತಾರೆ. ಆವಾಗ ಅವ್ರ ಮಗಳು ಅಲ್ಲಿಗೆ ಬಂದ್ಬಿಟ್ಟು ಅಪ್ಪ ಅಂತ ಕರೀತಾಳೆ. ಏನ್ ಮಗಳೇ ಅಂತ ಅವರು ಕೇಳಿದಾಗ, ನೀವ್ ಈ ತರ ಹೀಗೆ ಕೆಲಸ ಮಾಡೋದನ್ನ ನನ್ನ ಕೈಲಿ ನೋಡೋಕ್ ಆಗ್ತಿಲ್ಲಪ್ಪ, ಅದೇನಾಗುತ್ತೋ ಆಗ್ಲಿ, ನಾವು ನಮ್ಮ ಊರಿಗೆ ಹೊರಟು ಹೋಗೋಣ ಅಪ್ಪ ಅಂತ ಅವ್ರ ಮಗಳು ಅವಳಿಗೆ ಹೇಳಿದಾಗ ಅಜ್ಜ ಇದ್ದವರು, ಮೊದಲು ಈ ವಿಷಯನ ನಿನ್ ತಲೆಯಿಂದ ತೆಗ್ದ್ಹಾಕಮ್ಮ ಅಂತ ಅಜ್ಜ ಅವ್ರ ಮಗಳಿಗೆ ಹೇಳಿದಾಗ, ಈ ಯಾರ್ದೋ ಮನೇಲಿ ಈ ತರ ಕೆಲಸ ಮಾಡೋ ಬದಲು ಅಲ್ಲಿ ಬರೋ ಸಮಸ್ಯೆನ ಎದುರಿಸೋದು ಒಳ್ಳೇದಲ್ವಪ್ಪ ಅಂತ ಅವ್ರ ಮಗಳು ಮತ್ತೆ ಹೇಳ್ತಾಳೆ. ನಮ್ಮ ಹತ್ರ ಏನು ಸೈನ್ಯ ಇದೆಯೇನಮ್ಮ, ಅಥವಾ ನಾವೇನಾದ್ರೂ ರೌಡಿಗಳ? ನಾವೊಬ್ಬ ಸಾಮಾನ್ಯರಮ್ಮ, ಇನ್ನೊಬ್ರು ಸಾಮಾನ್ಯರ ಕಷ್ಟ ಕೇಳೋಕೆ ಸಾಮಾನ್ಯರೇ ಆಗ್ಬೇಕು. ನಮ್ಮ ಹಿಂದೆ ಬಿದ್ದಿರೋದು ರಾಕ್ಷಸರು, ಅಂಥ ರಾಕ್ಷಸರನ್ನ ನಮ್ಮಂಥ ಸಾಮಾನ್ಯರ ಕೈಯಲ್ಲಿ ಎದುರಿಸೋದಿಕ್ಕೆ ಆಗೋದಿಲ್ಲ. ಅವ್ರನ್ನ ಎದುರಿಸೋದಿಕ್ಕೆ ಇನ್ನೊಬ್ಬ ರಾಕ್ಷಸನೇ ಬರಬೇಕು. ಊರ್ ಬಿಟ್ಟು ಇಷ್ಟು ದೂರ ಬಂದ್ರೂ ನನ್ನ ಎದೆಯಲ್ಲಿ ಇನ್ನೂ ಭಯ ಇದೆ. ನೋಡು ಮಗಳೇ, ನೀನು ಆದಷ್ಟು ತಲೆ ತಗ್ಸಿ ಕಾಣ್ಬಾರ್ದು ಕಣ್ಣಿಗೆ ಕಣ್ಬಿಟ್ರೆ ಮತ್ತೆ ಕಷ್ಟ ಆಗತ್ತೆ ಅಂತ ಅಜ್ಜ ಅವ್ರ ಮಗಳಿಗೆ ಹೇಳ್ತಿರ್ಬೇಕಾದ್ರೆ ಪುಟ್ಟಕ್ಕ ಅಲ್ಲಿಗೆ ಬರ್ತಾರೆ.
ಅವಳ ಹಿಂದೆ ಗೋಪಾಲ ಕೂಡ ಬರ್ತಾನೆ. ಆಗ ಅಜ್ಜ ಇದ್ದರು, ಅಮ್ಮ ನಿಮಗೇನು ಅಭ್ಯಂತರ ಇಲ್ಲ ಅಂತ ಹೇಳಿದ್ರೆ ನಾನು ನನ್ನ ಮಗಳು ಇಲ್ಲೇ ಮೆಸ್ಸಲ್ಲೇ ಮಲ್ಕೋತೀವಿ ಅಂತ ಹೇಳ್ತಾರೆ. ಅಯ್ಯೋ ನಾವು ಅದನ್ನೇ ಹೇಳಕ್ ಬಂದಿದ್ದು ಅಂತ ಪುಟ್ಟಕ್ಕ ಹೇಳ್ತಾರೆ. ನೀವ್ ಇಲ್ಲೇನ್ ಮಲ್ಕೊಳೋದ್ ಬೇಡಪ್ಪ, ಬನ್ನಿ ಒಳಗೆ ಮಲ್ಗುರಂತೆ, ನಮಗೇನ್ ತೊಂದರೆ ಇಲ್ಲ ಅಂತ ಪುಟ್ಟಕ್ಕ ಕರೀತಾರೆ.
ಇಲ್ಲ.
ಪರವಾಗಿಲ್ಲಮ್ಮ, ನಾನು ನನ್ನ ಮಗಳು ಇಲ್ಲೇ ಮಲ್ಕೋತೀವಿ ಅಂತ ಮತ್ತೆ ಅಜ್ಜ ಹೇಳ್ತಾರೆ. ಆಗ ಪುಟ್ಟಕ್ಕ, ಅಯ್ಯೋ ಹೆಣ್ಮಗುನ ಇಲ್ಲಿ ಮಲ್ಸ್ಕೊಳದ, ಬೇಡ ಬೇಡ, ನೀನ್ ಇಲ್ಲಿ ಮಲ್ಗೋದ್ ಬೇಡ, ನಡಿ ನೀನು ಒಳಗೆ ಅಂತ ಅವಳಿಗೆ ಹೇಳ್ತಾರೆ.
ಆದ್ರೆ
ಆದ್ರೆ ಗೋಪಾಲಂಗೆ ಮಾತ್ರ ಚಿಕ್ಕದಾಗಿ ಡೌಟ್ ಬರುತ್ತೆ. ಈ ವಯ್ಯನ್ ನೋಡ್ತಾ ಇದ್ರೆ ಏನೋ ಮುಚ್ಚಿಡ್ತಾವನೆ ಅನ್ಸ್ತೈತಲ್ಲ ಅಂತ ಮನ್ಸಲ್ಲೇ ಅನ್ಕೋತಾರೆ. ಈ ಕಡೆ ಆ ಅಜ್ಜನ ಮಗಳು ಸುಮನ್ ರೂಮ್ಗೆ ಬಂದಾಗ ಆ ರೂಮ್ಗೆ ಕಾಲಿಡ್ತಿರುವಾಗ ಸುಮಾ ಇದ್ದಳು, ಓ ನೀವಿನ್ನೂ ಹೋಗಿಲ್ವಾ? ಅಲ್ಲ ನೀವು ಹೋಗ್ತೀರೇನೋ ಅನ್ಕೊಂಡೆ, ಅಪ್ಪ ಮಗಳು ಗುಸ್ಗುಸು ಅಂತ ಮಾತಾಡ್ಕೋತಿದ್ರಲ್ಲ ಅಂತ ಸುಮಾ ವ್ಯಂಗ್ಯವಾಗಿ ಮಾತಾಡ್ತಿರ್ಬೇಕಾದ್ರೆ ಪುಟ್ಟಕ್ಕ ಅಲ್ಲಿಗೆ ಬರ್ತಾರೆ. ಆಗ ಆ ಹೆಣ್ಮಗು ಬಾಗ್ಲಲ್ಲೇ ನಿಂತಿರೋದನ್ನ ನೋಡಿ, ಏನವ್ವ ಇನ್ನು ಇಲ್ಲೇ ನಿಂತ್ಕೊಂಡಿದೀಯಾ, ಮಲ್ಕೋ ಹೋಗು ಅಂತ ಹೇಳ್ತಾರೆ. ಹಾಗೆ ಸುಮನ್ ಕಡೆ ನೋಡ್ಬಿಟ್ಟು, ಅವಳು ಹಿಂಗೆ ಓದ್ಕತಾನೆ ಇರ್ಲಿ, ನೀನ್ ನಿನ್ ಪಾಡಿಗೆ ಮಲ್ಕೋ ಹೋಗು ಅಂತ ಅವಳನ್ನ ಕರ್ಕೊಂಡು ರೂಮ್ ಒಳಗೆ ಹೋಗ್ತಾರೆ. ಆಗ ಸುಮಾ ಇದ್ದಳು, ಆದ್ರೆ ಅವ್ವ ನಾನು ಓದ್ ಮುಗಿದ್ಮೇಲೆ ಲೈಟ್ ಆಫ್ ಮಾಡೋದು ಅಂತ ಹೇಳಿದಾಗ ಪುಟ್ಟಕ್ಕ ಇದ್ದವರು, ದಿಮಾಕಿನ ಮಾತಿನ ಮೊದಲು ನಿಲ್ಸು, ಅವಳು ಹಂಗೆಯ, ನೀನೇನು ಮನ್ಸಿಗೆ ಹಾಕೋಬೇಡ ಕಣವ್ವ, ಅವಳು ಒಳ್ಳೆಯವಳೆ, ಆದ್ರೆ ಈ ಕೋಣೆ ಹಂಚ್ಕೊಳ್ಳೋ ವಿಷಯ ಬಂತು ಅಂದ್ರೆ ಕಿರಿಕಿರಿ ಶುರು ಮಾಡ್ಬಿಡ್ತಾಳೆ, ಒಂಥರ ಜಿರ್ಲೆ ಇದ್ದಂಗೆ ಅಂತ ಹೆಣ್ಮಗುಗೆ ಪುಟ್ಟಕ್ಕ ಹೇಳ್ದಾಗ ಅವಳು ಪರವಾಗಿಲ್ಲಮ್ಮ ಅಂತ ಹೇಳ್ದಾಗ ಪುಟ್ಟಕ್ಕ, ಅವ್ರ ಅಕ್ಕಂದ್ರೆ ತಾವನು ಅವಳು ಹಂಗೆಯ, ಏನಾದ್ರೂ ಒಂದು ಕಿರುಕಿದ್ದೇ ಇರ್ತಿತ್ತು, ನೀನು ಮಲ್ಕ ಅಂತ ಆ ಹುಡ್ಗಿಗೆ ಹೇಳ್ಬಿಟ್ಟು ಸುಮಂಗೆ, ಏಯ್ ನೀನು ದೀಪ ಆರಿಸ್ಬಿಟ್ಟು ಬೇಗ ಮಲ್ಕ ಅಂತ ಹೇಳ್ತಾರೆ. ಆಗ ಸುಮಾ ಇದ್ದವಳು ಪುಟ್ಟಕ್ಕ ಹೋದ್ರ ಅಂತ ಹೇಳಿ ಬಾಗ್ಲಲ್ಲಿ ಇಣುಕ್ಬಿಟ್ಟು ಬಂದು ಮಂಚದ ಮೇಲೆ ಕೂತ್ಕೊಂಡು ಬುಕ್ ಮುಚ್ಚಿಟ್ಟು ಮೊಬೈಲ್ ನೋಡೋಕೆ ಶುರು ಮಾಡ್ತಾಳೆ. ಆ ಹುಡುಗಿ ಕೂಡ ಇವಳು ಮೊಬೈಲನ್ನೇ ನೋಡ್ತಾ ಇರ್ತಾಳೆ. ಆಗ ಸುಮಾ ಇದ್ದವಳು ಅದನ್ನ ಗಮನಿಸಿ, ಸುಮಾ ಇದ್ದವಳು, ಏನ್ ಹಾಗೆ ನೋಡ್ತಾ ಇದ್ದೀರಾ? ಓ ಅವ್ವ ಹೋಗಿದ ತಕ್ಷಣ ಬುಕ್ಕೆಲ್ಲ ಮುಚ್ಚಿಟ್ಟು ಮೊಬೈಲ್ ನೋಡ್ತಿದ್ದೀನಿ ಅಂತನಾ? ಹಲೋ, ನಾನು ಕಾಲೇಜ್ ಟಾಪರ್, ಬೇಕಿದ್ರೆ ಏನಾದ್ರೂ ಕೇಳಿ ಅಂತ ಸುಮಾ ಆ ಹುಡುಗಿಗೆ ಕೇಳಿದಾಗ ಅವಳಿದ್ದಳು, ನಿಮ್ಮನ್ನ ನೋಡಿದ್ರೇನೆ ಗೊತ್ತಾಗತ್ತೆ ಟಾಪರ್ ಅಂತ ಆ ಹುಡುಗಿ ಹೇಳ್ತಾಳೆ. ಏನ್ ಆಡ್ಕೋತಿದ್ದೀರಾ ಅಂತ ಸುಮಾ ಕೇಳಿದಾಗ, ಇಲ್ಲ ನಿಜಾನೇ ಹೇಳ್ದೆ ಅಂತ ಹೇಳ್ತಾಳೆ. ನೀವೇನು ಓದಿರೋದು ಅಂತ ಮತ್ತೆ ಸುಮಾ ಕೇಳ್ತಾಳೆ. ಏನು ಹೈಸ್ಕೂಲ್ ಮಾಡಿದ್ದೀರಾ, ಕಾಲೇಜ್ ಹೋಗಿದ್ದೀರಾ, ಕಾಲೇಜ್ ಡ್ರಾಪ್ ಔಟಾ ಅಂತ ಕೇಳಿದಾಗ ಆಗ ಆ ಹುಡುಗಿ ಇದ್ದಳು, ಓದೋಕೆ ಆಸೆ ಇದ್ದು ಓದೋಕೆ ಆಗದೆ ಇದ್ದವರಿಗೆ ಏನಂತ ಹೆಸರಿದೆ ಅಂತ ಕೇಳಿದಾಗ ಸುಮಂಗೆ ಸಹ ನನ್ನ ನೆನಪು ತುಂಬ ಕಾಡತ್ತೆ. ಅಕ್ಕ ನೆನಪಾಯ್ತು, ನಮ್ಮ ಅಕ್ಕನೂ ಹೀಗೆ, ಅವಳಿಗೆ ಓದೋಕೆ ತುಂಬ ಆಸೆ ಇತ್ತು, ಆದರೆ ನಮಗೋಸ್ಕರ ಅವಳು ಓದನ್ನೇ ತ್ಯಾಗ ಮಾಡೋದು, ನೀವು ಯಾರಿಗೋಸ್ಕರ ತ್ಯಾಗ ಮಾಡಿದ್ದೀರಾ ಅಂತ ಸುಮಾ ಆ ಹುಡುಗಿಗೆ ಕೇಳ್ತಾಳೆ. ನಿಮಗೆ ಅಕ್ಕ ತ್ಯಾಗ ಮಾಡಿದ್ರು, ಆದರೆ ನಾನು ನನ್ನ ಅಕ್ಕನಿಗೋಸ್ಕರ ತ್ಯಾಗ ಮಾಡ್ತಿದ್ದೀನಿ ಅಂತ ಆ ಹುಡುಗಿ ಮನ್ಸಲ್ಲೇ ಅನ್ಕೋತಾಳೆ. ಅವಳು ಸುಮ್ಮನೆ ಇರೋದನ್ನ ನೋಡಿ ಸುಮಾ ಇದ್ದವಳು, ಸಾರಿ ಕೇಳಬಾರ್ದಿತ್ತಾ ಅಂತ ಹೇಳಿದಾಗ ಆ ಹುಡುಗಿ, ಇಲ್ಲ ಇಲ್ಲ ಪರವಾಗಿಲ್ಲ, ಇಲ್ಲ ಇಲ್ಲ ಆ ಥರ ಏನಿಲ್ಲ, ಲೇಟ್ ಆಯ್ತಲ್ವಾ, ನೀವು ಬೇರೆ ಬೆಳಗ್ಗೆ ಬೇಗ ಎದ್ದು ಹೋಗಬೇಕು, ಮಲ್ಕೊಳ್ಳೋಣವಾ ಅಂತ ಹೇಳಿ ಅವಳು ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೋತಾಳೆ. ಇನ್ನು ಮಾರನೇ ದಿನ ಬೆಳಗ್ಗೆ ಬಂಗಾರಮ್ಮನವ್ರ ಮನೇಲಿ ಕಂಟಿ ಜೋರಾಗಿ ಬೆಳಗ್ಗೆ ಬೆಳಗ್ಗೆನೆ ಮೆಸ್ಸು ಮೆಸ್ಸು ಅಂತ ಸ್ನೇಹನ್ನ ಕರಿತಾ ಇರ್ತಾನೆ. ಹಾಗೆ ಆ ಹಾಲ್ಗೆ ವಸು ಮತ್ತೆ ಕಂಟಿ ಅಪ್ಪ ಇಬ್ರು ಬರ್ತಾರೆ. ಆಗ ಕಂಟಿ ಅಪ್ಪ ಇದ್ದವರು, ಅವಳು ಹೊರಗೆ ಹೋಗಿದ್ದಾಳೆ, ಏನು ವಿಷಯ ದೊರೆ, ಏನು ಬೇಕಿತ್ತು ಅಂತ ಕೇಳಿದಾಗ ಕಂಟಿ ಇದ್ದೋನು, ಅಪ್ಪಯ್ಯ ಇಲ್ಲಿ ನೋಡಿ, ಡೆಲ್ಲಿಯಿಂದ ಲೆಟ್ರು ಬಂದೈತೆ, ಮೆಸ್ಸು ಸೆಲೆಕ್ಟ್ ಆಗೋರೆ, ಟ್ರೈನಿಂಗಿಗೆ ಹೋಗ್ಬೇಕಂತೆ, ಈಗ ತಾನೇ ಪೋಸ್ಟ್ಮ್ಯಾನ್ ರಂಗಣ್ಣ ಕೊಟ್ಬಿಟ್ಟು ಹೋದ ಅಂತ ಕಂಟಿ ತುಂಬ ಖುಷಿಯಿಂದ ಹೇಳುವಾಗ ವಸು ಇದ್ದವಳು, ವಾವ್ ಸೂಪರ್, ಮೊದಲು ನಿನಗೆ ಕಂಗ್ರ್ಯಾಚುಲೇಷನ್ಸ್ ಹೇಳಬೇಕು, ಕಂಗ್ರ್ಯಾಚುಲೇಷನ್ಸ್ ಅಣ್ಣಯ್ಯ ಅಂತ ಹೇಳ್ದವಾಗ ಕಂಟಿ ಇದ್ದವನು, ನಂಗೆ ಯಾಕೆ ಕಂಗ್ರ್ಯಾಚುಲೇಷನ್ಸ್ ಅಂತ ಕೇಳ್ತಾನೆ. ಕಂಟಿ ಈ ಥರ ಸಾಧನೆ ಮಾಡೋದಕ್ಕೆ ನಿಂದು ಪಾಲಿದೆ ಅಲ್ವಾ ಅಂತ ಹೇಳಿದಾಗ ಅವ್ರ ಅಪ್ಪ ಇದ್ದರು, ಹ್ಞೂ ಮತ್ತೆ ಈಗ ಬಂಗಾರ ಸಾಧಿಸಿರೋದ್ರಾಗೆ ನಂದು ಪಾಲು ತಗೊಳಕ್ಕಿಲ್ವಾ, ಹಾಗೇನೆ ಇದು ಅಂತ ಹೇಳ್ತಾರೆ. ಅಲ್ಲಿಗೆ ರಾಧಾ ಮತ್ತೆ ಬಂಗಾರಮ್ಮ ಕೂಡ ಬರ್ತಾರೆ. ಕಂಟಿ ಏನ್ಲಾ ಅದು ನಿನ್ನ ಸಂಭ್ರಮ ಅಂತ ಬಂಗಾರಮ್ಮ ಕೇಳಿದಾಗ, ಅವ್ವ ನಿನ್ನ ಸೊಸೆ DC ಆಗೋದಂತೂ ಪಕ್ಕ, ಇಲ್ಲಿ ನೋಡಿಲ್ಲಿ ಡೆಲ್ಲಿಯಿಂದ ಲೆಟರ್ ಬಂದಿದೆ ಅಂತ ಕಂಟಿ ಬಂಗಾರಮ್ಮಂಗೆ ತೋರಿಸಿದಾಗ ಬಂಗಾರಮ್ಮಂಗೆ ಮತ್ತೆ ರಾಧಂಗೆ ಇಬ್ಬರಿಗೂ ಕೂಡ ಶಾಕ್ ಆಗತ್ತೆ. ಇದು ನಾಳಿನ ಸಂಚಿಕೆ. ಮುಂದಿನ ಸಂಚಿಕೆಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.